Dear subscribers, ನಮ್ಮ ಥರ್ಡ್ ಎಪಿಸೋಡ್ನ ಕೊನೆಯಲ್ಲಿ ಜೋರಾದ ಮಳೆಯ ನಡುವೆ ಕಾರಿನ ಮೇಲೆ ಬಿದ್ದ ರಕ್ತಸಿಕ್ತ ವೃದ್ಧನನ್ನು ನೋಡಿದಾಗ ವಿಕ್ರಾಂತ್, ಅಶೋಕ್, ಮಾಧವ್ ಮತ್ತು ಸ್ಪಂದನ ಭಯಭೀತರಾದರು. ಆ ನಾಲ್ವರು ತಮ್ಮ ಭಯವನ್ನು ಬದಿಗಿಟ್ಟು ತಕ್ಷಣ ಅವನನ್ನು ಮನೆಯ ಒಳಗೆ ಕರೆದುಕೊಂಡು ಹೋದರು. ನೆಲದ ಮೇಲೆ ಆತನನ್ನು ಮಲಗಿಸಿ ಅಶೋಕ್ ಒಬ್ಬ ಡಾಕ್ಟರ್ ಆಗಿದ್ದರಿಂದ ಕೂಡಲೇ ಆತನ ನಾಡಿ ಮಿಡಿತವನ್ನು ಪರಿಶೀಲಿಸಿದ. ವೃದ್ಧನ ಎದೆಬಡಿತ ತುಂಬ ನಿಧಾನವಾಗಿತ್ತು. ಅಶೋಕ್ ಕೈಗಳಲ್ಲಿ ನಡುಕ ಶುರುವಾಯಿತು. ತನ್ನ ಬ್ಯಾಗ್ನಲ್ಲಿ ಇದ್ದ ಫಸ್ಟ್ ಏಡ್ ಬಾಕ್ಸ್ ತೆಗೆದುಕೊಂಡು ಗಾಯಗಳನ್ನು ಸ್ವಚ್ಛಗೊಳಿಸಿ ಬ್ಯಾಂಡೇಜ್ ಹಾಕಿ ನೋವು ನಿವಾರಕ ಇಂಜೆಕ್ಷನ್ ಅನ್ನು ಕೊಟ್ಟ. ಮಾಧವ್ ಆತಂಕದಿಂದ ಧ್ವನಿ ನಡುಗುತ್ತಿತ್ತು. ಅಶೋಕ್, ಅವರು ಬದುಕುತ್ತಾರಾ? ಏನಾಯಿತು ಅವರಿಗೆ ಎಂದು ಕೇಳಿದ. ಆಗ ಅಶೋಕ್, ಮಾಧವ, ಅವರ ಗಾಯಗಳು ತೀವ್ರವಾಗಿದೆ. ಆದರೆ ಆಶ್ಚರ್ಯಕರವಾಗಿ ಯಾವುದೋ ಅದ್ಭುತ ಶಕ್ತಿ ಅವರನ್ನು ಕಾಪಾಡುತ್ತಿದೆ. ನಾನು ಅವರು ಕಾರ್ ಹತ್ತಿರ ಬಿದ್ದ ಜಾಗದಲ್ಲಿ ಅವರನ್ನು ನೋಡಿದಾಗ ತುಂಬ ಸುಸ್ತಾಗಿ ಗಾಯ ಆಗಿತ್ತು. ಬಟ್ ಮನೆಯೊಳಗೆ ಬಂದ ತಕ್ಷಣ ಆ ಥರ ಯಾವ ಸಿಂಪ್ಟಮ್ಸ್ ಕೂಡ ಕಾಣಿಸ್ಲಿಲ್ಲ ಎಂದು ಅಶೋಕ್ ಹೇಳಿದ. ಅದನ್ನು ಕೇಳಿಸಿಕೊಳ್ಳುತ್ತಾ ಮುದುಕ ಹಾಗೆ ತನ್ನ ಪ್ರಜ್ಞೆ ಕಳೆದುಕೊಂಡನು. ಆದರೆ ಉಸಿರಾಟ ಮಾತ್ರ ಸಾಮಾನ್ಯವಾಗಿತ್ತು. ಅಶೋಕ್ ಎಲ್ಲರನ್ನೂ ನೋಡಿ, ಈ ವೃದ್ಧ ಎಚ್ಚರಗೊಳ್ಳಲು ಇನ್ನೊಂದು 4ರಿಂದ 5 ಗಂಟೆ ಆದರೂ ಆಗುತ್ತೆ. ಬನ್ನಿ, ನಾವೆಲ್ಲರೂ ಸ್ವಲ್ಪ ವಿಶ್ರಮಿಸೋಣ ಎಂದು ಹೇಳಿದ. ಆ ರಾತ್ರಿಯ ಘಟನೆಗಳ ಭಾರ ಅವರೆಲ್ಲರ ಮನಸ್ಸನ್ನು ಆವರಿಸಿತ್ತು. ಮಳೆಯ ಸದ್ದು, ಗಾಳಿಯ ರಭಸ, ವೃದ್ಧನ ಸ್ಥಿತಿ ಆಳವಾದ ಆತಂಕಕ್ಕೆ ತಳ್ಳಿದವು. ಹೇಗೋ ಎಲ್ಲರೂ ನಿದ್ದೆಗೆ ಜಾರಿದರು. ಮಾರನೇ ದಿವಸ ಬೆಳಗಿನ ಜಾವದ ಮೊದಲ ಕಿರಣಗಳು ಮನೆಯ ಒಳಗೆ ಇಣುಕುತ್ತಿದ್ದವು. ಪಕ್ಷಿಗಳ ಚಿಲಿಪಿಲಿ ಸದ್ದು ಕಿವಿಗೆ ಬೀಳುತ್ತಿತ್ತು. ವಿಕ್ರಾಂತ್ ಕಣ್ಣು ತೆರೆದು ನೋಡಿದಾಗ ಆ ವೃದ್ಧ ಕುಳಿತಿದ್ದ. ಅವನ ಮುಖದಲ್ಲಿ ನೋವಿನ ಸುಳಿವೇ ಇರಲಿಲ್ಲ. ಗಾಯಗಳಿದ್ದ ಸ್ಥಳದಲ್ಲಿ ಕೇವಲ ಸಣ್ಣ ಗೀರುಗಳಂತೆ ಮಾತ್ರ ಉಳಿದಿದ್ದವು. ವಿಕ್ರಾಂತ್ಗೆ ಆಶ್ಚರ್ಯ, ಆತಂಕ ಮತ್ತು ಒಂದು ರೀತಿಯ ಸಮಾಧಾನ ಒಟ್ಟಿಗೆ ಆವರಿಸಿದವು. ಆತ ತಕ್ಷಣವೇ ಆ ವೃದ್ಧನ ಬಳಿ ಹೋಗಿ ಗಾಬರಿಯಿಂದ ಕೇಳಿದ, ತಾತ, ನಿನ್ನೆ ಹೇಗೆ ಕಾರು ಮೇಲೆ ಬಿದ್ರಿ? ಯಾಕೆ ಆ ರಾತ್ರಿಯಲ್ಲಿ ಆ ಜಾಗಕ್ಕೆ ಬಂದ್ರಿ ಎಂದು ವಿಕ್ರಾಂತ್ ಕೇಳಿದ. ಆ ಪ್ರಶ್ನೆಗೆ ಉತ್ತರ ಕೊಡುವ ಬದಲು ಮುದುಕ ನಿಧಾನವಾಗಿ ಎದ್ದು ನಿಂತು ವಿಕ್ರಾಂತ್ನ ಕಣ್ಣುಗಳನ್ನು ಆಳವಾಗಿ ನೋಡುತ್ತಾ ಕೇಳಿದ, ವಿಕ್ರಾಂತ್, ನೀನು ಆ ಪುಸ್ತಕ ಓದಿದ್ಯಾ? ನಾನು ನಿನಗೆ ಅದನ್ನು ಓದು ಅಂತ ಹೇಳಿದ್ದೆ. ವಿಕ್ರಾಂತ್ ಅದನ್ನು ಕೇಳಿಸಿಕೊಂಡು ನಿಟ್ಟುಸಿರು ಬಿಟ್ಟು ಉತ್ತರಿಸಿದ, ಹೌದು ತಾತ, ಅರ್ಧದವರೆಗೆ ಓದಿದ್ದೇನೆ. ಒಬ್ಬ ರಾಕ್ಷಸನ ಬಗ್ಗೆ ಮತ್ತು ಅಮೃತದ ರಕ್ತದ ಬಗ್ಗೆ ತಿಳ್ಕೊಂಡೆ. ಆದರೆ ದೇವಸ್ಥಾನದ ಇತಿಹಾಸದ ಬಗ್ಗೆ ಮತ್ತು ದೇವಸ್ಥಾನದ ದಿಗ್ಬಂಧನ ಹೇಗೆ ಮುರಿಯೋದು ಅನ್ನೋ ಜಾಗ ಬಂದ ತಕ್ಷಣ ಆ ಜೋರು ಶಬ್ದ ಬಂತು. ನೀವು ಕಾರ್ ಮೇಲೆ ಬಿದ್ರಿ. ಅಲ್ಲಿ ಆ ಪುಸ್ತಕವನ್ನು ಓದುವುದನ್ನು ನಿಲ್ಲಿಸಿದೆ. ಆ ಮಾತು ಕೇಳಿದ ಮುದುಕನ ಮುಖ ಇನ್ನಷ್ಟು ಗಂಭೀರವಾಯಿತು. ಅವನ ಕಣ್ಣುಗಳಲ್ಲಿ ಭೀಕರ ಭಯ ಕಾಣಿಸುತ್ತಿತ್ತು. ಅವನ ಧ್ವನಿ ಗಡಸುಗೊಂಡು ಹೇಳಿದ, ವಿಕ್ರಾಂತ್, ಅತಿ ಮುಖ್ಯವಾದ ಭಾಗವನ್ನೇ ನೀನು ಓದಿಲ್ಲ.
ಅದನ್ನು ಓದಿದ ನಂತರವೇ ಎಲ್ಲ ರಹಸ್ಯಗಳು ಗೊತ್ತಾಗ್ತಿತ್ತು ಎಂದು ಹೇಳಿದ. ವಿಕ್ರಾಂತ್ ತಕ್ಷಣವೇ ರೂಮ್ ಒಳಗೆ ಓಡಿ ಹೋಗಿ ಆ ಹಳೆಯ ಪುಸ್ತಕವನ್ನು ತರಲು ನಿರ್ಧರಿಸಿದ. ಅವನ ಮನಸ್ಸಿನಲ್ಲಿ ಆ ಪುಸ್ತಕವನ್ನು ಓದಿಯೇ ತೀರುತ್ತೇನೆ ಎಂಬ ತೀವ್ರ ಹಂಬಲವಿತ್ತು. ವಿಕ್ರಾಂತ್, ಈಗಲೇ ಓದಿಬಿಡ್ತೀನಿ ತಾತ ಎಂದು ಹೇಳಿದ. ಆದರೆ ಆತನಿಗೆ ಒಂದು ದೊಡ್ಡ ಆಘಾತ ಕಾದಿತ್ತು. ವಿಕ್ರಾಂತ್ ರೂಮಿಗೆ ಓಡಿ ಹೋಗಿ ಪುಸ್ತಕವನ್ನು ಹುಡುಕಲು ಶುರು ಮಾಡಿದ. ಮೊದಲು ಶೆಲ್ಫ್ನಲ್ಲಿ ನೋಡಿದ, ನಂತರ ಟೇಬಲ್ ಮೇಲಿದ್ದ ವಸ್ತುಗಳನ್ನು ಬದಿಗೆ ಸರಿಸಿದ, ಡ್ರಾಯರ್ಗಳನ್ನು ಎಳೆದು ಹುಡುಕಿದ. ವಿಕ್ರಾಂತ್ ಎಷ್ಟೇ ಹುಡುಕಿದರೂ ಆ ಬುಕ್ ಸಿಗಲಿಲ್ಲ. ಇದನ್ನು ನೋಡಿದ ಮುದುಕ ತಕ್ಷಣ ಹೇಳಿದ, ಇದು ಅವನ ಆಟ, ಆ ರಾಕ್ಷಸನ ಆಟ. ಆ ಪುಸ್ತಕವನ್ನು ಆ ಕಪ್ಪು ನೆರಳು ತಗೊಂಡೋಗಿದೆ. ನಮಗೆ ಉಳಿದ ದಾರಿಯನ್ನು ಅವನು ಮುಚ್ಚಿದ್ದಾನೆ. ಈಗ ಅವನು ಇನ್ನೊಂದು ದೊಡ್ಡ ಯೋಜನೆ ಮಾಡುತ್ತಿದ್ದಾನೆ ಎಂದು ಮುದುಕ ಹೇಳಿದ. ವಿಕ್ರಾಂತ್ ಗಾಬರಿಗೊಂಡ. ತಾತನನ್ನು ನೋಡಿದ. ಅವನ ತಂದೆಯಂತೆ ತಾನು ಈ ಬಲೆಗೆ ಸಿಕ್ಕಿಬಿದ್ದಿದ್ದೇನೆ ಎಂಬ ಭಯ ಅವನನ್ನು ಕಾಡಿತು. ವಿಕ್ರಾಂತ್ ತಕ್ಷಣವೇ, ತಾತ, ದಯವಿಟ್ಟು ಹೇಳಿ, ಯಾಕೀಗ ಇಷ್ಟು ಭಯ ಪಡುತ್ತಿದ್ದೀರಾ? ಏನಾದರೂ ಒಂದು ಪರಿಹಾರ ಇದ್ದೇ ಇರುತ್ತಲ್ವಾ? ಇಷ್ಟೆಲ್ಲ ನಡೆದಿರುವಾಗ ನಾವು ಸುಮ್ಮನೆ ಕೂರಲು ಆಗುವುದಿಲ್ಲ. ಆಗಲೇ ಅಲ್ಲಿಯವರೆಗೂ ಮೌನವಾಗಿದ್ದ ಸ್ಪಂದನ ಒಂದು ನಿರ್ಣಾಯಕ ಧ್ವನಿಯಲ್ಲಿ ಮಾತನಾಡಿದಳು. ಅವಳ ಮಾತುಗಳು ಎಲ್ಲರಿಗೂ ಒಂದು ಹೊಸ ದಾರಿ ತೋರಿಸಿದವು. ಸ್ಪಂದನ ಹೀಗೆ ಹೇಳಿದಳು, ವಿಕ್ರಾಂತ್, ನಿನ್ನೆ ನಾನು ಆ ಪುಸ್ತಕ ನೋಡಿದಾಗ ಪ್ರತಿ ಪುಟದ ಕೆಳಭಾಗದಲ್ಲಿ ಪ್ರಿಂಟ್ 1 ಕಾಪಿ 2 ಅಂತ ಬರೆದಿತ್ತು. ಅಂದರೆ ನಮ್ಮ ಕೈಯಲ್ಲಿರುವ ಪುಸ್ತಕ ಒಂದು ನಕಲಿ ಪ್ರತಿ, ಅಂದರೆ ಸೆಕೆಂಡ್ ಕಾಪಿ ಅಂತ. ಅದರ ಮೂಲ ಪ್ರತಿ ಇನ್ನೂ ಎಲ್ಲೋ ಇದೆ. ಅದನ್ನು ಕೇಳಿದ ಮಾಧವ್ ಮತ್ತು ಅಶೋಕ್ ಕೂಡ ಆಶ್ಚರ್ಯಗೊಂಡರು. ಮಾಧವ್, ಅಯ್ಯೋ, ನಾನು ಅದನ್ನು ನೋಡಿದರೂ ಗಮನಿಸಿರಲಿಲ್ಲ. ನಮ್ಮ ಕೈಯಲ್ಲಿರುವುದು ನಕಲಿ ಪ್ರತಿ ಅಂದರೆ ನಾವು ಮೂಲ ಪ್ರತಿಯನ್ನು ಹುಡುಕೋಣ ಎಂದು ಹೇಳಿದ. ಆದರೆ ಈಗ ಆ ಮೂಲ ಪ್ರತಿಯನ್ನು ಎಲ್ಲಿ ಹುಡುಕುತ್ತೀಯಾ? ಸ್ವಲ್ಪ ಯೋಚಿಸಿ ಮಾತಾಡೋಣ ಎಂದು ಹೇಳಿದ. ಆಗಲೇ ಮುದುಕ ಮತ್ತೊಮ್ಮೆ ಎಲ್ಲರ ಗಮನವನ್ನು ಸೆಳೆದ. ಮುದುಕ, ಆ ಪುಸ್ತಕವನ್ನು ನಿನ್ನ ತಂದೆ ಭಾರ್ಗವ್ ಮತ್ತು ದೇವಸ್ಥಾನದ ಪೂಜಾರಿ ಇಬ್ಬರು ಸೇರಿ ರಚಿಸಿದರು. ಆ ಪೂಜಾರಿಯನ್ನು ಕೇಳಿದರೆ ಎಲ್ಲ ರಹಸ್ಯಗಳು ಗೊತ್ತಾಗುತ್ತದೆ ಎಂದು ಹೇಳಿದ. ವಿಕ್ರಾಂತ್ಗೆ ಒಂದು ದಾರಿ ಸಿಕ್ಕಿದಂತಾಯಿತು. ಅವನ ಮುಖದಲ್ಲಿ ಹೊಸ ಭರವಸೆ ಮೂಡಿತು. ವಿಕ್ರಾಂತ್, ನಾವೆಲ್ಲರೂ ಈಗ ಆ ಪೂಜಾರಿ ಇದ್ದ ಕಡೆಗೆ ಹೋಗೋಣ ಎಂದು ಹೇಳಿದ. ಅವರು ಎಲ್ಲರೂ ಸೇರಿ ಆ ಪೂಜಾರಿ ಇದ್ದ ಕಡೆಗೆ ಪ್ರಯಾಣ ಮಾಡುತ್ತಾರೆ. ಅವರ ಮನಸ್ಸಿನಲ್ಲಿ ಒಂದು ಅಸ್ಪಷ್ಟ ಭರವಸೆ ಇತ್ತು. ಆದರೆ ಅಲ್ಲಿ ಯಾರೂ ಇರಲಿಲ್ಲ. ಪಕ್ಕದ ಮನೆಯ ಜನರನ್ನು ಕೇಳಿದಾಗ ಅವರು ಹೇಳಿದ್ದು ಕೇಳಿ ಮತ್ತೊಂದು ಆಘಾತ ಕಾದಿತ್ತು. ಅವನು ಎಷ್ಟೋ ವರ್ಷಗಳ ಹಿಂದೆ ರುದ್ರಗಿರಿ ಎಂಬ ಊರಿನ ಕಡೆಗೆ ಹೋಗಿ ಅಲ್ಲಿಯೇ ನೆಲೆಸಿದ್ದ, ಮತ್ತೆ ಇಲ್ಲಿಗೆ ಬಂದೇ ಇಲ್ಲ ಎಂದು ಅಲ್ಲಿ ಇದ್ದ ಜನರು ಹೇಳಿದರು. ಆ ಮಾತನ್ನು ಕೇಳಿ ವಿಕ್ರಾಂತ್, ಅಶೋಕ್, ಮಾಧವ್, ಸ್ಪಂದನ ಮತ್ತು ಆ ಮುದುಕ ರುದ್ರಗಿರಿಯ ಕಡೆ ಪ್ರಯಾಣ ಬಳಸುತ್ತಾರೆ. ಆ ಕ್ಷಣದಿಂದಲೇ ಅವರಲ್ಲಿ ಆತಂಕ ಮತ್ತಷ್ಟು ಹೆಚ್ಚಾಯಿತು. ದಾರಿಯುದ್ದಕ್ಕೂ ಕೇವಲ 5 ದಿನಗಳು ಎಂಬ ಮಾತು ಅವರ ತಲೆಯಲ್ಲಿ ಗಿರಕಿ ಹೊಡೆಯುತ್ತಿತ್ತು. ಜನರು ಹೇಳಿದಂತೆ ಆ ಪೂಜಾರಿಯ ಮನೆ ಹತ್ತಿರ ಹೋದಾಗ ಅಲ್ಲಿ 4ರಿಂದ 5 ಜನ ನಿಂತಿದ್ದರು. ಅವರ ಮುಖದಲ್ಲಿ ಒಂದು ರೀತಿಯ ನಿರಾಸೆ ಮತ್ತು ದುಃಖದ ಭಾವನೆ ಇತ್ತು. ಆ ಮನೆಯ ಜನರನ್ನು ಕೇಳಿದಾಗ ಆ ಪೂಜಾರಿ ರುದ್ರಗಿರಿಗೆ ಉಗ್ರಸ್ತಂಭದ ಮೂಲಕ ಬರುತ್ತಿದ್ದಾಗ ಆಕ್ಸಿಡೆಂಟ್ ಆಗಿ ತೀರಿಕೊಂಡ ಮತ್ತು ಅದು ಕಾಡು ಪ್ರದೇಶ ಆಗಿದ್ದರಿಂದ ಅವನ ದೇಹ ಸಿಗಲಿಲ್ಲ. ಬರೀ ಸೈಕಲ್ ಮಾತ್ರ ಸಿಕ್ತು ಮತ್ತು ಅಲ್ಲಲ್ಲಿ ರಕ್ತದ ಹನಿಗಳು ಬಿದ್ದಿದ್ದವು. ನಾವು ಎಲ್ಲ ಕಡೆ ಹುಡುಕಿದೆವು. ಆಗ ಅಲ್ಲೇ ಇದ್ದ ಒಬ್ಬ ವ್ಯಕ್ತಿ ಹೇಳಿದ, ಆ ಪೂಜಾರಿ ರಾಕ್ಷಸ ಇರೋ ಗುಹೆಯೊಳಗೆ ರಾತ್ರಿ ಒಬ್ಬನೇ ಹೋಗುತ್ತಿದ್ದ ಎಂದು. ಮತ್ತು ಆ ಗುಹೆಯೊಳಗೆ ಹೋದವರು ಇಲ್ಲಿಯವರೆಗೂ ಯಾರೂ ವಾಪಸ್ ಬಂದಿಲ್ಲ. ಆದ್ದರಿಂದ ಅವನ 11ನೇ ದಿನದ ಶ್ರಾದ್ದ ಇಂದು ಮಾಡುತ್ತಿದ್ದೇವೆ ಎಂದು ಹೇಳಿದರು. ಇದನ್ನು ಕೇಳಿದ ವಿಕ್ರಾಂತ್ಗೆ ಮತ್ತೊಮ್ಮೆ ತೀವ್ರ ಆಘಾತವಾಯಿತು. ಏಕೆಂದರೆ ಎಪಿಸೋಡ್ 1ರಲ್ಲಿ ನೀವು ನೋಡಿದ ಸನ್ನಿವೇಶ, ಆ ಸಾಧು ಸೈಕಲ್ ಮೇಲೆ ಹೋಗುತ್ತಿದ್ದಾಗ ಅವನನ್ನು ಆ ಕಪ್ಪು ಆಕೃತಿ ಸೈಕಲ್ನಿಂದ ಕೆಳಗೆ ಕೆಡವಿ ರಾಕ್ಷಸ ಅವನ ಜೀವವನ್ನು ತೆಗೆದಿದ್ದನಲ್ಲ, ಅವನು ಬೇರೆ ಯಾರೂ ಅಲ್ಲ, ಅವನೇ ಈ ಪೂಜಾರಿ. ಆ ರಾಕ್ಷಸನು ತನ್ನ ರಹಸ್ಯವನ್ನು ಮುಚ್ಚಿಡಲು ಅತ್ಯಂತ ಮುಖ್ಯವಾದ ಸಾಕ್ಷಿಯನ್ನು ಈ ಮೊದಲೇ ಮುಗಿಸಿದ್ದ. ಇದು ರಾಕ್ಷಸನ ಒಂದು ನಡೆಯಲ್ಲ, ಇದು ಚದುರಂಗದ ಆಟ ಆಗಿತ್ತು. ಅಂದ ಹಾಗೆ ತುಂಬಾ ಗಾಯಗೊಂಡಿದ್ದ ಮುದುಕ ಮನೆಯೊಳಗೆ ಬಂದ ತಕ್ಷಣ ಹೇಗೆ ಅಷ್ಟು ಬೇಗ ಚೇತರಿಸಿಕೊಂಡ? ಈಗ ವಿಕ್ರಾಂತ್ಗೆ ದೇವಸ್ಥಾನದ ಇತಿಹಾಸದ ಬಗ್ಗೆ ಮತ್ತೆ ದಿಗ್ಬಂಧನ ಮುರಿಯುವುದು ಹೇಗೆ ಅನ್ನೋದು ಗೊತ್ತಾಗುತ್ತೆ. ಆ ಪುಸ್ತಕದ ಮೂಲ ಪ್ರತಿ ಎಲ್ಲಿದೆ? ಅದನ್ನು ಕಂಡುಹಿಡಿಯಲು ಅವರಿಗೆ ಸಮಯವಿದೆಯೇ? ಕೇವಲ 5 ದಿನದೊಳಗೆ ಆ ದಿಗ್ಬಂಧನ ಮುರಿಯದಿದ್ದರೆ ರಾಕ್ಷಸನ ಸರ್ವಾಧಿಕಾರ ಪ್ರಾರಂಭವಾಗಿ ಈ ಜಗತ್ತು ಅವನ ವಶವಾಗುತ್ತದೆ. ಈಗ ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಮುಂದಿನ ಎಪಿಸೋಡ್ 5ರಲ್ಲಿ.